ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಯೋನಿ ಪೂಜೆಯನ್ನು ಏಕೆ ಮಾಡಲಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವೆಲ್ಲರೂ ಸಪೋರ್ಟ್ ಮಾಡುತ್ತೀರಾ ಅನ್ನುವ ನಂಬಿಕೆಯ ಮೇಲೆ ನಾನು ಈ ಹೊಸ ಚಾನಲನ್ನು ಪ್ರಾರಂಭ ಮಾಡಿದ್ದೇನೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಸದಾ ಇರಲಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಯೋನಿ ಪೂಜೆಯನ್ನು ಏಕೆ ಮಾಡಲಾಗುತ್ತದೆ? ಅಘೋರನ ಐದು ಸ್ತಂಭಗಳು, ಅದರಲ್ಲಿ ಒಂದು ಲಿಂಗ ಮತ್ತು ಇದರಲ್ಲಿ ನಾಲ್ಕು ಭಾಗಗಳಿವೆ: ಲಿಂಗ, ಯೋನಿ, ವೀರ್ಯ ಮತ್ತು ರಾಜ್. ಯೋನಿ ಮತ್ತು ಲಿಂಗವು ಈ ಸಂಪೂರ್ಣ ಬ್ರಹ್ಮಾಂಡ ಮತ್ತು ಸೃಷ್ಟಿಯ ಸೃಷ್ಟಿ ಮತ್ತು ಕಾರ್ಯಾಚರಣೆಯ ಕೇಂದ್ರವಾಗಿದೆ. ಇದರಲ್ಲಿ ಲಿಂಗವು ಶಿವನ ಸಂಕೇತವಾಗಿದೆ ಮತ್ತು ಯೋನಿಯು ದೇವಿ ಶಕ್ತಿಯ ಸಂಕೇತವಾಗಿದೆ. ಅಘೋರವು ಪಂಚಮ ಕಾವ್ಯಗಳಲ್ಲಿರುವುದರಿಂದ ಯೋನಿಯೇ ಶಕ್ತಿಯ ಮೂಟೆಯಾಗಿದೆ. ಭೈರವ ಮತ್ತು ಭೈರವಿ ವಿವಿಧ ರೀತಿಯ ಸಾಧನಗಳಲ್ಲಿ ಕುಳಿತುಕೊಂಡರೆ ಉತ್ಪತ್ತಿಯಾಗುವ ಶಕ್ತಿಯು ಭೈರವಿ ರೂಪದಲ್ಲಿ ಮಹಿಳೆಯರಲ್ಲಿ ಮಾತ್ರ ಯೋನಿಯಲ್ಲಿ ಸಂಗ್ರಹವಾಗುತ್ತದೆ. ಅದನ್ನು ನಂತರ ಭೈರವನಿಗೆ ಸಾಂಕ್ರಾಮಿಕವಾಗಿ ನೀಡಲಾಗುತ್ತದೆ. ಆದ್ದರಿಂದ ಅದು ಹೀಗಿರಬಹುದು. ಅಘೋರ ಇಲ್ಲದೆ ಈ ಬ್ರಹ್ಮಾಂಡವು ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಇಂದಿನ ಜಗತ್ತಿನಲ್ಲಿ ಮಹಿಳೆಯನ್ನು ಕೇವಲ ದೇಹದ ಆನಂದದ ವಸ್ತುವನ್ನಾಗಿ ಮಾಡಲಾಗಿದೆ, ಆದರೆ ಅವಳಲ್ಲಿರುವ ನಿಜವಾದ ಶಕ್ತಿಯ ಕಟ್ಟು ಮರೆತುಹೋಗಿದೆ. ಕುಂಡಲಿನಿ ಎಂಬ ಹೆಸರನ್ನು ಯಾರಿಗೆ ನೀಡಲಾಗಿದೆ? ತಂತ್ರಶಾಸ್ತ್ರದಲ್ಲಿಯೇ ಹೆಣ್ಣನ್ನು ದೇವಿ ಆದಿಶಕ್ತಿಯಾಗಿ ನೋಡಲಾಗುತ್ತದೆ ಮತ್ತು ಆಕೆಯ ದೇಹವನ್ನು ದೇವಿ ಕಾಮಾಖ್ಯ ಎಂದು ಪೂಜಿಸಲಾಗುತ್ತದೆ. ಏಕೆಂದರೆ ಮಹಿಳೆಯನ್ನು ಕೇವಲ ಭೋಗದ ವಸ್ತುವಾಗಿ ಪರಿಗಣಿಸದಿದ್ದರೆ ಅವಳನ್ನು ಭೈರವಿ ರೂಪದಲ್ಲಿ ಪೂಜಿಸುವುದರಿಂದ ನೀವು ಧನ್ಯರು. ಯಾಕೆಂದರೆ ಬ್ರಾಹ್ಮಿ, ವೈಷ್ಣವಿ ಮತ್ತು ರೌದ್ರಿ ಈ ಮೂರೂ ಶಕ್ತಿಗಳು ಪ್ರತಿ ಮಹಿಳೆಯ ದೇಹದಲ್ಲಿ ತ್ರಿಕೋನ ರೂಪದಲ್ಲಿ ನೆಲೆಗೊಂಡಿವೆ. ಅದಕ್ಕಾಗಿಯೇ ತ್ರಿಕೋನವನ್ನು ಯೋನಿ ರೂಪ ಎಂದು ಕರೆಯಲಾಗುತ್ತದೆ ಮತ್ತು ಈ ಶಕ್ತಿಗಳನ್ನು ಯೋನಿ ಪೀಠದ ರೂಪದಲ್ಲಿ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.